ಜಮ್ಮು ಕಾಶ್ಮೀರದ ಉಗ್ರಗಾಮಿಗಳ ಕೃತ್ಯದಿಂದ ಇದು ಇಪ್ಪತ್ತೇಳು ಜನ ಭಾರತೀಯರು ಅದರಲ್ಲಿ ವಿಶೇಷವಾಗಿ ಕನ್ನಡಿಗರು ಸೇರಿಕೊಂಡು ಇಪ್ಪತ್ತೇಳು ಜನ ಏನು ಆ ಒಂದು ದುರ್ಘಟನೆಯಲ್ಲಿ ಪ್ರಾಣವನ್ನು ಇಟ್ಟಿದ್ದಾರೋ ಅಂಥ ಆತ್ಮಗಳಿಗೆ ನಾವು ಜರಶಾಂತಿಯನ್ನು ಕೊಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ ಜೊತೆಗೆ ಅವರ ಬಂಧುಗಳಿಗೆ ಮತ್ತು ಅವರ ಕುಟುಂಬದ ಸದಸ್ಯರಿಗೆ ಅವರ ಅಭಿಮಾನಿಗಳಿಗೆ ದುಃಖವನ್ನು ಭರಿಸುವಂಥ ಶಕ್ತಿಯೂ ಕೂಡ ಭಗವಂತ ನೇಪಾಲಿಸಲಿ ಅಂತ ಹೇಳಿ ನಾನು ಕೇಳುವುದರ ಜೊತೆಗೆ ಇದನ್ನು ಬಹಳ ಉಗ್ರವಾಗಿ ನಾವೆಲ್ಲರೂ ಕೂಡ ಕಂಡಿದ್ದೀವಿ ಭಾರತೀಯರಾಗಿ ಈ ದೇಶದ ಪ್ರಜೆಗಳಾಗಿ ನಾವೆಲ್ಲರೂ ಒಂದಾಗಿರಬೇಕು ಒಟ್ಟಾಗಿರಬೇಕು ಇಂಥ ಒಂದು ಅಹಿತಕರ ಘಟನೆಗಳನ್ನು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ ಈ ಉಗ್ರಗಾಮಿಗಳು ಯಾವ ಸ್ಥಳದಿಂದ ಇಲ್ಲಿ ಭಾರತದಲ್ಲಿ ಬಂದು ಇಂಥ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಇಂಥ ದುಷ್ಕರ್ಮಗಳನ್ನು ನಿಗ್ರಹ ಮಾಡಬೇಕಾದ್ರೆ ಭಾರತ ಸರ್ಕಾರ ಮೊಟ್ಟ ಮೊದಲನೇ ಹೆಜ್ಜೆಯನ್ನು ಪಿಒಕೆಯನ್ನು ನಾವು ವಶಪಡಿಸ್ಕೋಬೇಕು ಇದೊಂದು ಸಂದರ್ಭ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಒಂದು ಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇತ್ತು ಅಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಬಹಳ ನೆಮ್ಮದಿಯಿಂದ ಈ ಪ್ರವಾಸೋದ್ಯಮ ಕಾರ್ಯದಲ್ಲಿ ತೊಡಕಿ ತಮ್ಮ ಜೀವನ ಜೀವನೋಪಾಯವನ್ನು ಬಹಳ ಉತ್ತಮ ರೀತಿಯಿಂದ ಕಳಿಸ್ಕೊಂಡಿದ್ವಿ ನಾನು ಕೂಡ ಒಂದು ಆರು ತಿಂಗಳ ಹಿಂದೆ ಈ ಎಲ್ಲ ಸ್ಥಳಗಳಿಗೆ ಹೋಗಿದ್ದೀವಿ ಅಲ್ಲಿರ್ತಕ್ಕಂಥ ಜನರ ಭಾವನೆ ಬಹಳ ಸಂತೋಷಕರವಾಗಿರ್ತಕ್ಕಂಥ ಒಂದು ಸನ್ನಿವೇಶ ಇತ್ತು ಈ ಭಯೋತ್ಪಾದನೆಯಿಂದ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರು ಬರ್ತಕ್ಕಂಥದ್ದು ಹೋಗಿತ್ತು ಇವತ್ತು ಜಮ್ಮು ಕಾಶ್ಮೀರ ಭೂಲೋಕದ ಸ್ವರ್ಗ ಅಂತ ಹೇಳಿ ಅದಕ್ಕೆ ನಾವೆಲ್ಲರೂ ಕರಿತೀವಿ ದೇಶ ವಿದೇಶದಿಂದ ಜನ ಬರ್ತಾರೆ ಅದರಿಂದ ಪ್ರವಾಸದ ಒಂದು ಉದ್ಯಮ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಕ್ಕಂಥ ಸಂದರ್ಭದಲ್ಲಿ ಈಗ ಆಗಿರ್ತಕ್ಕಂಥ ಒಂದು ಘಟನೆ ಮತ್ತೆ ಅಲ್ಲಿರ್ತಕ್ಕಂಥ ಸಾಮಾನ್ಯ ಜನರ ಬದುಕಿನಲ್ಲಿ ಒಂದು ಕುಗ್ಗು ಅಂತ ಕಾರ್ಯ ಆಗಿದೆ ಅದರಿಂದ ಯಾರೂ ಕೂಡ ನಾವು ಇದನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ರೈತ ನಾವೆಲ್ಲರೂ ಒಕ್ಕಟ್ಟಿನಿಂದ ಇದನ್ನ ಬೆಂಬಲವನ್ನು ಕೊಡಬೇಕಾಗುತ್ತೆ ಬೆಂಬಲವನ್ನು ನಾವು ಕೊಡ್ತೀವಿ ಅವ್ರನ್ನ ನಿಗ್ರಹ ಮಾಡಲಿಕ್ಕೆ ಇದು ಮುಂದುವರಿದವು ಏನು ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಜನ ನಮ್ಮ ದೇಶದಲ್ಲಿ ವಾಸವಾಗಿದ್ದಾರೆ ಅವ್ರ ಮುಖಾಂತರ ಏನು ಪಿತೂರಿ ನಡೀತಿದೆ ಅಂತಕ್ಕಂಥ ಶಂಕೆ ಇದೆ ಅಲ್ಲ ಅವರು ನಮ್ಮ ದೇಶದಿಂದ ಅವರ ವಿಷಗಳನ್ನು ರದ್ದು ಮಾಡಿ ಅವರ ದೇಶಕ್ಕೆ ಕಳಿಸ್ಬೇಕು ಅಂತಕ್ಕಂಥ ನಿರ್ಣಯ ಏನು ಮಾಡಿದ್ದಾರೆ ಅದಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತೀನಿ ಈ ದುಷ್ಕೃತ್ಯಗಳು ನಿಲ್ಲಬೇಕಾದ್ರೆ ಇಂಥ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನು ತಗೋಬೇಕಾಗ್ತದೆ ಅವಾಗ ನಾವು ಪಕ್ಷಾತೀತವಾಗಿ ಇದಕ್ಕೆ ಕೂಡ ಒಂದಾಗಿ ಒಟ್ಟಾಗಿ ಇರಬೇಕಾಗಿರ್ತಕ್ಕಂಥ ಭಾರತೀಯರಾಗಿರ್ತಕ್ಕಂಥದ್ದು ನಮ್ಮ ಧರ್ಮ ಮತ್ತು ಕರ್ತವ್ಯ ಅಲ್ಲಿರ್ತಕ್ಕಂಥ ಅನೇಕ ಜನ ಅಲ್ಪಸಂಖ್ಯಾತರು ಮುಸ್ಲಿಂ ಸಮಾಜದ ಸಾರ್ವಜನಿಕರು ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಬಹಳ ಇನ್ನುಳಿದಿರ್ತಕ್ಕಂಥ ಪ್ರಜೆಗಳನ್ನು ಉಳಿಸೋದ್ರಲ್ಲಿ ಕೂಡ ಬಹಳಷ್ಟು ಅಲ್ಲಿ ಇರ್ತಕ್ಕಂಥ ಜನ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಭಾರತೀಯರು ಮತ್ತು ಭಾರತದ ಬಗ್ಗೆ ಅಭಿಮಾನ ಮತ್ತು